ಕನ್ನಡ ಮಾತನಾಡುವ ಪ್ರದೇಶಗಳಲ್ಲೇ ಒಂದು ಭೌಗೋಳಿಕವಾಗಿ ಒಂದು ಘಟಕವಾಗಿರ್ಲಿಲ್ಲ. ಸ್ವಾತಂತ್ರ್ಯ ಚಳವಳಿ ನಡೆಯುವಾಗಲೇ 1920ರಲ್ಲಿ ಬೆಳಗಾಂದಲ್ಲಿ ಕಾಂಗ್ರೆಸ್ ಅಧಿವೇಶನ ಅದು. ಅಂದ್ರೆ ಕಾಂಗ್ರೆಸ್ ಅಂದ್ರೆ ಈಗಿರೋ ಪಕ್ಷ ಅಂತ. ಸ್ವತಂತ್ರ ಚಳವಳಿಯ ನಾಯಕತ್ವ ವಹಿಸಿದಂತಹ ಒಂದು ಸಂಘಟನೆ. ಪ್ರತಿ ವರ್ಷ ಅವರು ಒಂದೊಂದು ನಗರದಲ್ಲಿ ವಾರ್ಷಿಕ ಸಮಾವೇಶಗಳನ್ನು ಮಾಡಿಸು. ಬೆಳಗಾವಿ ಸಮಾವೇಶ ಆದಾಗ ಮಹಾತ್ಮ ಗಾಂಧಿಯವರು ಅಧ್ಯಕ್ಷರ ಸಮಾವೇಶಕ್ಕೆ. ಮೊದಲ ಬಾರಿಗೆ ಏಕೀಕರಣದ ಬೇಡಿಕೆಯನ್ನು ಮಾಡಿರುವಂಥ ರಾಜ್ಯದಲ್ಲಿ ಕನ್ನಡನ ಮಾತನಾಡುವ ಪ್ರದೇಶಗಳನ್ನು ಒಗ್ಗೂಡಿಸಬೇಕು. ಸ್ವಾತಂತ್ರ್ಯ ಚಳವಳಿಯ ಜೊತೆಯಲ್ಲಿ ಸ್ವತಂತ್ರ ಬಂದ ನಂತರ ಯಾರು ಅಧಿಕಾರವನ್ನು ವಹಿಸ್ಕೊತಾರೆ ಅವರು ಕನ್ನಡ ನಾಡು ಮಾತನಾಡುವ ಪ್ರದೇಶ ಕೂಡ ಒಗ್ಗೂಡಿಸಬೇಕು ಅಂತ ಬೇಡಿಕೆ 100 ವರ್ಷಗಳ ಹಿಂದೆ. 47ರಲ್ಲಿ ಸ್ವಾತಂತ್ರ್ಯ ಬಂತು. karnataka ದ ಲಕ್ಷಾಂತರ ಜನ ತ್ಯಾಗ ಬಲಿದಾನಗಳನ್ನ ಮಾಡಿ ಪ್ರಾಣಗಳನ್ನ ಕೊಟ್ಟು ಸ್ವಾತಂತ್ರ್ಯವನ್ನ ಸಾಧಿ. ವಂಚನೆ ಎಲ್ಲಿಂದ ಶುರುವಾಯಿತು ಅಂತಂದ್ರೆ ಏಕೀಕರಣ ಮಾಡೋದಕ್ಕೆ ನಾವು 56ನೇ ಇಸ್ವಿ ಅದೆಲ್ಲ ಅದು. ಅಂದ್ರೆ ಸ್ವಾತಂತ್ರ್ಯ ಬಂದ 10 ವರ್ಷಗಳಾದರೂ ಸಹ ಏಕೀಕರಣ ಬೇಡಿಕೆ ಏರೇದಿಲ್ಲ. ಮತ್ತೆ ಜನ ಹೋರಾಟ ಮಾಡಿ, ಬೀದಿ ಹೋರಾಟ ಮಾಡಿ, ಪ್ರಾಣತ್ಯಾಗ ಮಾಡಿ ಈ ಒಂದು ಬೇಡಿಕೆಯನ್ನ ಎದುರಿಸ್ಕೋಬೇಕಾಗ್ಬತ್ತು. ಅಪಾರ ತ್ಯಾಗ ಬಲಿದಾನಗಳಿಂದ ಆದಂತಹ ಒಂದು ವಿದ್ಯಮಾನ. ಭಾರತವನ್ನ ಬಹಳ ಸರಿ ಒಂದು ದೇಶ ಅಂತ ಬಿಂಬಿಸ್ತಾ ಇದೆ. ಇದೊಂದು ದೇಶ ಅಂತ ನಮ್ಗೆ ಇರ್ಬೇಕಾದ ಪ್ರಾಥಮಿಕ ಗ್ರಹಿಕೆ. ನಾವು ಮತ್ತು ಒಕ್ಕೂಟ, ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ karnatakaವು ಸಹ ಒಂದು ಸದಸ್ಯ ರಾಜ್ಯವಾಗಿ ಈ ಒಕ್ಕೂಟದಲ್ಲಿ ಇದೀವಿ ನಾವು. ಯಾವುದೇ ಒಕ್ಕೂಟದಲ್ಲಿ ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮ ಇರ್ಬೋದು, ವಾರವಾರ ರೀತಿಯಿರುವಂತ ಇರ್ಬೋದು, ಚಿಕ್ಕಪ್ಪ ದೊಡ್ಡಪ್ಪ ಕುಟುಂಬ ಇರ್ಬೋದು, ಸಮಾನ ಅವಕಾಶ ಇದ್ರೆ ಪ್ರೀತಿ ವಿಶ್ವಾಸ ಉಳಿಯುತ್ತೆ, ಸಮಾನ ಗೌರವ ಇದ್ರೆ ಪ್ರೀತಿ ವಿಶ್ವಾಸ ಉಳಿಯುತ್ತೆ. ಆ ಕೂಡು ಕುಟುಂಬ ಹಾಗೆ ಇರುತ್ತೆ. ಅದರಲ್ಲಿ ಯಾರಾದ್ರೂ ಒಬ್ರು ಸ್ವಾರ್ಥವನ್ನ ಮಾಡಿದ್ರೆ, ಇನ್ನೊಬ್ಬರನ್ನ ಕಡೆಗಣಿಸಿದ್ರೆ, ಇನ್ನೊಬ್ಬರನ್ನ ಅವಮಾನ ಆದ್ರೆ, ಅವರು ಉಸಿರು ಕಟ್ಟ ವಾತಾವರಣ ಇತ್ತು ಅಂತಂದ್ರೆ, ಒಂದು ಸಣ್ಣ ಕುಟುಂಬದ ಉದಾಹರಣೆ ತಗೊಂಡ್ರೆ ಆ ಕುಟುಂಬ ಹೊಡೆದು ನನ್ನ ಮಗ ನನಗೆ ಕೊಟ್ಬಿಡು, ನೀನು ಇಟ್ಕೊಡು ಅಂತ ಹೇಳಿ ಒಪ್ಪುತ್ತಾರೆ. ಆಗಿರುವಾಗ ಭಾರತದಂತಹ ಬಹುಭಾಷಿಕ ಒಂದು ಒಕ್ಕೂಟದಲ್ಲಿ ಇಲ್ಲಿ ನೂರಾರು ಭಾಷೆ ಆಡುವಂತ ಕೋಟ್ಯಾಂತರ ಜನ ಇದ್ದಾರೆ. ಬೇರೆ ಬೇರೆ ನಂಬಿಕೆಗಳು, ಆಚಾರಗಳು, ವಿಚಾರಗಳು, ಪರಂಪರೆ, ಸಂಸ್ಕೃತಿ, ಆಹಾರಾಭ್ಯಾಸ, ನಂಬಿಕೆ, ಬೇಕಾದಷ್ಟು ವೈವಿಧ್ಯತೆ, ಇದೆಲ್ಲವನ್ನು ಒಗ್ಗೂಡಿಸಿ ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ಯಾರು ಈ ಒಕ್ಕೂಟವನ್ನು ಮುನ್ನಡೆಸ್ತಾರೆ ಮುತ್ಸದಿತನ ಬೇಕು. ಎಲ್ಲರನ್ನೂ ಬೌಲಿಸುವಂತ ನಾವೆಲ್ಲ ಜೊತೆಲಿರೋಣ ಅಂತೇಳಿ ಮುಂದೆ ತಗೊಂಡೋಗುವಂತ ನಾಯಕತ್ವ ಬೇಕು. ದುರದೃಷ್ಟವಶ ಈ ಭಾರತ ಒಕ್ಕೂಟ ರಚನೆ ಆದಾಗಿಂದ ಪಕ್ಷಾತೀತ ಹೇಳಬೇಕು ಅಂತಂದ್ರೆ ಯಾರು ಈ ಒಕ್ಕೂಟವನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ 100ಕ್ಕೆ 100 ಪ್ರಾದೇಶಿಕ ಭಾಷೆ. ನಾವು ಪ್ರಾದೇಶಿಕ ಅನ್ಕೊಳ್ಳೋದು ಎರಡನೇ ದರ್ಜೆಯಲ್ಲಿ ಅರ್ಥದಲ್ಲ, ಬೇರೆ ಸತಿಗೆ ತಕ್ಷಣ ನಮ್ಗೆ ಯಾವ್ದು ಇಲ್ಲದೆ ಇರೋದ್ರಿಂದ ನಾವು ಪ್ರಾದೇಶಿಕ ಅನ್ಕೋಬೇಕು. ಇನ್ನ ನೇರವಾಗಿ ಹೇಳ್ಬೇಕು ಅಂದ್ರೆ ಕನ್ನಡ ನಾಡಿಗೆ ನಮ್ಮದೇ ರಾಷ್ಟ್ರೀಯ ಭಾಷೆ, ನಮ್ಮ ರಾಷ್ಟ್ರಕ್ಕೆ ಕನ್ನಡವೇ ರಾಷ್ಟ್ರ ಭಾಷೆ. ಆ ಲೆಕ್ಕದಲ್ಲಿ ಹೇಳಬೇಕು ಅಂತಂದ್ರೆ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ದೀವಿ ನಾವು. karnatakaದಲ್ಲಿ ಆಡಳಿತ ಭಾಷೆ ಕನ್ನಡ ಆಗಿದೆ. ಕನ್ನಡಿಗರು ಇಲ್ಲಿ ಸಾರ್ವಭೌಮರಾಗಿರ್ಬೇಕು. karnataka ಅದರ ಸ್ವಾಭಿಮಾನ ಮತ್ತೆ ಘನತೆಯಿಂದ ತಲೆ ಎತ್ತಿ ಬದುಕುವಂತ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅಂತ ನಮ್ಮೆಲ್ಲರ ಹಂಬಲ. ಇವತ್ತಿನ ಪರಿಸ್ಥಿತಿ ಏನಾಗಿದೆ, ನೀವು ಭಾಷಿಕ ವಿಚಾರದಲ್ಲಿ ನೋಡಿ, ಕನ್ನಡಿಗರ ಸ್ಥಿತಿಗತಿಯನ್ನೇ ನೋಡಿ, ರಾಜಕೀಯ ಪ್ರಾತಿನಿಧ್ಯ ವಿಚಾರವನ್ನೇ ನೋಡಿ, ಒಕ್ಕೂಟ ವ್ಯವಸ್ಥೆಯಲ್ಲಿ karnatakaದ ಸ್ಥಾನ ಏನು ಅಂತ ಹೋದ್ರೆ ಎಲ್ಲ ಆಯಾಮಗಳಲ್ಲೂ ಒಂದು ನಿರಾಶಾದಾಯಕ ಪರಿಸ್ಥಿತಿ ಇದೆ, ಆತಂಕ ಪಡುವಂಥ ಪರಿಸ್ಥಿತಿ. ಇವತ್ತು ನಮ್ಮ ಸರ್ಕಾರಗಳನ್ನ, ರಾಜ್ಯ ಸರ್ಕಾರವನ್ನ ನಡೆಸ್ತಾ ಇರುವಂತ ಮುಖ್ಯಸ್ಥ ಉದಾಹರಣೆಗೆ ಸಿದ್ದರಾಮಯ್ಯನವರನ್ನೇ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಮಾತಾಡ್ತಾರೆ. ನಾವು ಬೀದಿಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಂಥದ್ದು ವಿಚಾರ, ತೆರಿಗೆ ತಾರತಮ್ಯ ಆಗ್ತಾ ಇದೆ, ಭಾಷೆನ ತುಳಿತಾ ಇದ್ದಾರೆ, ಹಿಂದಿ ಏರಿಕೆ ಆಗ್ತಾ ಇದೆ ಅನ್ನೋದನ್ನ ನಾವು ಹೋರಾಟಗಾರರು, ಚಳವಳಿಗಾರರು ಬೀದಿಲಿ ಮಾತಾಡ್ತಾ ಇದ್ರು. ಇವತ್ತು ಸರ್ಕಾರದ ಮುಖ್ಯಸ್ಥರು ಇದನ್ನ ಮಾತಾಡ್ತಾ ಇದ್ದಾರೆ ಅಂದ್ರೆ ದಮನದ ತೀವ್ರತೆ ಎಷ್ಟು ಮಟ್ಟಿಗಿದೆ ಅಂತ ನಾವು ಯೋಚನೆ ಮಾಡಿ, ತಾರತಮ್ಯ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಸರ್ಕಾರ ನಡೆಸ್ತಾ ಇರೋದೇ ಇದು ಸರ್ಕಾರದ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ಇದ್ಯಾವುದೋ ವಿದೇಶಿ ಸರ್ಕಾರ ಅಲ್ಲ. ಈಗ GST ವಿಚಾರದಲ್ಲಿ ನೀವೆಲ್ಲ ನೀವು ಗಮನಿಸಿರ್ತೀರಿ, ಬಹುಶಃ ದಿನನಿತ್ಯ ಪೇಪರ್ದಲ್ಲಿ ಬರ್ತಾರೆ. 4 ಲಕ್ಷ ಕೋಟಿ ರೂಪಾಯಿಗಳನ್ನ ನಾವು ಬರ್ತಾ ಇದ್ರು. 6.5 ಕೋಟಿ ಜನಸಂಖ್ಯೆ, ಹೊರ ರಾಜ್ಯಗಳಲ್ಲಿ ಹೊರ ದೇಶದಲ್ಲಿರೋ ಕನ್ನಡಿಗರ ಲೆಕ್ಕ ಹಾಕಿದ್ರೆ ನಮ್ಮ ಸಂಖ್ಯೆ 7.5 ಕೋಟಿ ಆಗ್ತದೆ. ಯುರೋಪಿನ ಅನೇಕ ದೇಶಗಳ ಜನಸಂಖ್ಯೆಯನ್ನ ಮೀರಿಸುವಷ್ಟು ಜನಸಂಖ್ಯೆ ನಮ್ಮದಿದೆ ಇದು. ಆದರೆ ಹಲವು ಕಾರಣಗಳಿಂದ ನಾವು ಭಾರತ ಒಕ್ಕೂಟದಲ್ಲಿ ಇದ್ದೀವಿ ನಾವು. ಆದರೆ ನಮ್ಮಲ್ಲಿ ಸಮಾನ ಅವಕಾಶ ಇದೆಯಾ, ಗೌರವ ಇದೆಯಾ, ನಮ್ಮ ಭಾಷೆಗೆ ಮಾನ್ಯತೆ ಇದೆಯಾ, ನಮ್ಮ ಭಾಷೆಯ ವಿಕಾಸಕ್ಕೆ ಅವಕಾಶ ಇದೆಯಾ, ನಮ್ಮ ಮಕ್ಕಳು ನಮ್ಮ ಭಾಷೆಯಲ್ಲಿ ಶಿಕ್ಷಣ ಪಡೆಯುವಂಥ ಅವಕಾಶ ಇದೆಯಾ, ನಾವೊಂದು ಬ್ಯಾಂಕಿಗೆ, ಪೋಸ್ಟ್ ಆಫೀಸ್ಗೆ ಹೋಗೋದು, ರೈಲ್ವೆಗೆ ಹೋಗೋದು, ಎಲ್ಲಿಗಾದ್ರೂ ಹೋದ್ರೆ ನಾವು ಹೆಮ್ಮೆಯಿಂದ ನಮ್ಮ ಕನ್ನಡವನ್ನು ಬಳಸೋ ಸ್ಥಿತಿ ಇದೆಯಾ ಅಂತ ನೋಡಿದ್ರೆ ಭಾಳ ವ್ಯವಸ್ಥಿತವಾಗಿ ಇದನ್ನ ಬದಿಗೆ ಸರಿತಾ ಇರೋದಲ್ಲ, ಇದು ಭಾಳ ವ್ಯವಸ್ಥಿತವಾಗಿ ಪ್ರಜ್ಞಾಪೂರ್ವಕವಾಗಿ ಕನ್ನಡ ಭಾಷೆಯನ್ನು ಮೂಲೆಗುಂಪು ಮಾಡುವಂಥ ಒಂದು ಪ್ರಯತ್ನ, ಷಡ್ಯಂತ್ರ ನಡೀತಾ ಇದೆ. ತಾವೆಲ್ಲ ಗಮನಿಸಿರ್ಬೋದು, ನಿನ್ನೆ LIC ಭಾರತೀಯ ಜೀವ ವಿಮಾ ನಿಗಮದವರು ಒಂದು ಹೊಸ ವೆಬ್ಸೈಟ್ ಮಾಡಿದ್ದಾರೆ. ಸಂಪೂರ್ಣ ಹಿಂದಿ ವೆಬ್ಸೈಟ್, ಪೂರ್ತಿ ಹಿಂದಿ ಇದೆ. ಇತರ ಭಾಷೆಗಳ ಆಯ್ಕೆ ನಿಮಗೆ ಬೇಕು ಅಂತಂದ್ರೆ ಅದರಲ್ಲಿ ಹಿಂದಿನೇ ಹಾಕಿದ್ದಾರೆ. ನಿಮಗೆ ಹಿಂದಿ ಅಲ್ಲದೆ ಇತರ ಭಾಷೆ ಬೇಕು ಅಂದ್ರೆ ಈ ಯಾವುದೋ ಈ ರೆಕಾರ್ಡೆಡ್ ಬರುತ್ತಲ್ಲ, ನಿಮ್ಗೆ ಇದು ಬೇಕು ಅಂದ್ರೆ 1 ಒತ್ತಿ, 2 ಒತ್ತಿ, ಆ ಥರ ಅಂತ. ಇನ್ನೊಂದು ಭಾಷೆಗೆ ನೀವು ಹೋಗ್ಬೇಕು ಅಂದ್ರೆ ಅದನ್ನ ಹಿಂದಿನ ಸೂಚನೆ ಕೊಟ್ಟಿದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗೋದು. ಈ ಒಂದು 15-20 ದಿವಸದ ಕಳೆದ ತಿಂಗಳು ಕೇರಳದ ಒಬ್ಬ ಸಂಸತ್ ಸದಸ್ಯರಿಗೆ ಕೇಂದ್ರ ಸರ್ಕಾರದ ಒಬ್ಬ ಸಚಿವರು ಪತ್ರ ಬರೀತಾರೆ, ಹಿಂದಿನಲ್ಲಿ ಪತ್ರ ಬರೀತಾರೆ. ಅವರು ವಾಪಸ್ ಹೇಳ್ತಾರಂತೆ, ನೀವೇನು ಹೇಳ್ತಾ ಇದ್ದ ನಮ್ಗೆ ಅರ್ಥ ಆಗ್ತಾ ಇಲ್ಲ, ನಮ್ಮ ಭಾಷೆದಲ್ಲಿ ಉತ್ತರ ಕೊಡಿ, ಅಥವಾ ಇಂಗ್ಲೀಷು ಕಲಿ. ತಮಿಳುನಾಡಲ್ಲಿ ಇನ್ನೊಬ್ಬ ಸಂಸದರಿಗೆ ಕೇಂದ್ರ ಸರ್ಕಾರದ ಇನ್ನೊಂದು ಆರೋಗ್ಯ ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆಯವರು ಹಿಂದಿಲಿ ಉತ್ತರ ಬರೆದಿದ್ದಾರೆ, ಪತ್ರ ಬರೆದಿದ್ದಾರೆ. ಅವರು ವಾಪಸ್ ತಮಿಳಲ್ಲಿ ಉತ್ತರ ಬರೆದಿದ್ದಾರೆ. ಇದೇನು ತೋರಿಸ್ತಾ ಇದೆ ಅಂತಂದ್ರೆ ಒಂದು ಉದ್ದಟತನವನ್ನ ತೋರಿಸ್ತಾ ಇದೆ. ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಉದ್ದಟತನದಿಂದ ನಡ್ಬೇಕಾಯ್ತು. ಒಂದು ಕೆಟ್ಟ ಸನ್ನಿವೇಶ ಏನು ನಿರ್ಮಾಣ ಆಗಿದೆ ಅಂತಂದ್ರೆ, ರಾಷ್ಟ್ರ ಪ್ರೇಮವನ್ನ ಸಾಬೀತು ಮಾಡುವುದಕ್ಕೆ ಹಿಂದಿಯನ್ನು ರಾಷ್ಟ್ರಭಾಷೆಯಿಂದ ಒಪ್ಕೋಬೇಕು ಅಂತ ಒಂದು ಪೂರ್ವ ಷರತ್ತನ್ನು ಹಾಕ್ತಾ ಇದೆ ಇವಾಗ. ನಾವು ಭಾರತ ಅಭಿಮಾನಿಗಳಾಗುವುದಕ್ಕೆ ಹಿಂದಿ ಭಾಷೆ ಕಲಿಯುವ ಅಗತ್ಯ ಇಲ್ಲ. ನಾವು ಕನ್ನಡಿಗರಾಗಿದ್ಕೊಂಡು ಸಹಿತ ಈ ದೇಶದ ಏಳಿಗೆಗೆ ನಾವು ಕೊಡುಗೆ ಕೊಡ್ತೀವಿ. ನಾವು ಈ ದೇಶದ ಮುನ್ನಡೆಗೆ ನಾವು ಭಾಗ ಆಗಿರಬಹುದು. ನಾವು ಇದೊಂದು ಪೂರ್ವ ಷರತ್ತು. ನೀನು ರಾಷ್ಟ್ರ ಪ್ರೇಮಿ ಆಗಿರುವುದಾದರೆ ಹಿಂದಿಯನ್ನು ಓದ್ಕೋ, ನೀನು ರಾಷ್ಟ್ರಭಕ್ತನೇ ಆಗಿದ್ರೆ ನೀನು ಹಿಂದಿಯನ್ನ ಕಲಿ. ಈಗ ನಾವು ಕಳೆದ ಒಂದು 3-4 ತಿಂಗಳಿಗಿಂತ ಹಿಂದಿ ಏರಿಕೆಯ ವಿರುದ್ಧ ಬ್ಯಾಂಕ್ಗಳಲ್ಲಿ ಹಿಂದಿ ಏರಿಕೆ ವಿರುದ್ಧದ ಒಂದು ಆಂದೋಲನ ರೂಪಿಸುವಾಗ ಅನೇಕ ಕಡೆ ಬ್ಯಾಂಕ್ಗಳಿಗೆ ಮತ್ತೆ ಬೇರೆ ಬೇರೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಭೇಟಿ ಮಾಡುವಾಗ ಕನ್ನಡ ಕರೆ ಕನ್ನಡ ಅಂತಲೂ ಪೂರ್ತಿ ಜನ ಸಂಗಟ್ ಮಾನವ್ ನಹಿ ರಾಷ್ಟ್ರ ಭಾಷೆಯಿಂದ ಹಿಂದಿ ಸಿಗುವಾಗ ನಮಗೆ ಹೇಳೋ ಮಟ್ಟಕ್ಕೆ ಬಂತು. ಅಂದ್ರೆ ಏನಾಗಿದೆ ಅಂದ್ರೆ ಒಂದು ವಿಶಾಲವಾದ ಒಂದು ದೃಷ್ಟಿಕೋನದಲ್ಲಿ ನಾವು ನೋಡಿದ್ರೆ ವ್ಯವಸ್ಥಿತವಾಗಿ ನಮ್ಮ ಪ್ರಾದೇಶಿಕ ಅಸ್ತಿತ್ವಗಳನ್ನ, ನಮ್ಮ ಗುರುತುಗಳನ್ನ ಬದಿಗೆ ಅನ್ನೋ ಪ್ರಯತ್ನ ನಡೀತಾ ಇದೆ. ನಿಮ್ಮ ಭಾಷೆ ನಿಮ್ಮ ಮನೇಲಿ ಮಾತಾಡ್ಕೊಳ್ಳಿ ಅನ್ನೋ ಮಟ್ಟಕ್ಕಿದೆ. ಒಂದು ನಾಲ್ಕು ದಿನ ಬಂದ್ರು ಏನು ಆಶ್ಚರ್ಯ. ಒಂದು ಈಗ ತೆರಿಗೆ ವಿಚಾರ ಅದು ಈಗ GSTನ ಗಾಲತ್ತವರು ಇಂಟ್ರೊಡ್ಯೂಸ್ ಮಾಡಿದ್ರು. ಈಗ ಅದನ್ನ ಭಾಳ ರಾಷ್ಟ್ರಮಂಡಲ ತಾನಿಯಾಗಿ ಈ ದಾರಿ ಈಗಿನ ಕೇಂದ್ರ ಸರ್ಕಾರ ನಮಗೆ ತೆರಿಗೆಯಲ್ಲಿ ತಾರತಮ್ಯ ಆಗ್ತಾ ಇದೆ. ಇದು ಬಹಳ ದೊಡ್ಡ ಇಶ್ಯೂ. ಅಂದರೆ ನಾವು ಒಂದು ಸಭೆಯಲ್ಲೋ ಒಂದು ಪುಟ್ಟ ಗುಂಪು ಮಾತಾಡೋದು ಬರಲ್ಲ. ಆದರೆ ನಮ್ಮ ಗ್ರಹಿಕೆ ಏಕೆ karnatakaದ ಸಂಪನ್ಮೂಲಗಳನ್ನು ವ್ಯವಸ್ಥಿತವಾಗಿ ದೋಚಲಾಗ್ತಾ ಇದೆ, ನಮ್ಗೆ ವಾಪಸ್ ಕೊಡ್ತಾ ಇದೆ. ನಾವು ಕಟ್ಟುವ 100 ರೂಪಾಯಿ 13.25 ರೂಪಾಯಿ ವಾಪಸ್ ಕೊಡ್ತಾ ಇದೆ. ನಮಗೆ ನಾವು ನಮ್ಮಿಂದ ಏನು ಸಂಪನ್ಮೂಲ ತಗೊಂಡು ಹೋಗ್ತಾ ಇದೆ ವಾಪಸ್ ಬರ್ತಾ ಇಲ್ಲ. ನಮ್ಮ ಗ್ರಹಿಕೆ ಇರಬೇಕು. ಈಗ ನಾವು ಮುಂದಿನ ಸಾಹಿತ್ಯ ಸಮ್ಮೇಳನದಲ್ಲಿ ಈ ವಿಚಾರ ಮಾತಾಡಲಿರುವುದನ್ನ ನನಗೆ ಚರ್ಚೆ ಮಾಡಬಾರ್ದು. ಬಟ್ ನಮ್ಮ ಗ್ರಹಿಕೆ ಬೇಕಾದ್ರೆ ಕೇಂದ್ರ ಸರ್ಕಾರ ಯಾವ್ಯಾವ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಮ್ಮನ್ನ ಮೂಲಕ್ಕೆ ತಳ್ತಾ ಇದೆ, ಗಮನಿಸ್ತಾ ಇದೆ ಅನ್ನೋದಕ್ಕೋಸ್ಕರ ಇದು ತರೋಣ. ಇನ್ನ ಒಂದೆರಡು ವರ್ಷದಲ್ಲಿ ಡಿಲಿಮಿಟೇಷನ್ ಆಗ್ತದೆ. ಅಂದ್ರೆ ಜನಸಂಖ್ಯೆ ಆಧಾರದಲ್ಲಿ ಸಂಸತ್ ಸದಸ್ಯರ ಸ್ಥಾನಗಳನ್ನ ಬದಲಾಯಿಸ್ತಾ ಇದೆ. ಉತ್ತರ ಭಾರತದ ರಾಜ್ಯಗಳು ಈಗಿರೋ ಸಂಸತ್ ಸದಸ್ಯರ ಪೈಕಿಗಿಂತ ಎರಡರಷ್ಟು ಆಗುತ್ತೆ, ನಮ್ದು ಒಂದರಷ್ಟು ಹೆಚ್ಚಾಗುತ್ತೆ ಅಷ್ಟೇ. ಸೊ ಹಾಗಾಗಿ ನಮಗೆ ಪ್ರಾತಿನಿಧಿಕವಾಗಿ ನಮ್ಮ ಜನಸಂಖ್ಯೆ ಏನಿದೆ, ನಮ್ಮ ಕಷ್ಟ ಸುಖಗಳೇನಿದೆ, ದೇಶದ ಪಾರ್ಲಿಮೆಂಟ್ನಲ್ಲಿ ಮಾತಾಡೋಕೆ ಬೇಕಾಗಿರೋ ಸಂಖ್ಯೆಯೇ ನಮ್ಗಿರೋದಕ್ಕ. ಅಥವಾ ಅವರು ನಮ್ಮ ಮುಲಾಜಿತ್ತೆ ಹಂಗಿರ್ತೇನೆ ಉತ್ತರ ಭಾರತದ 2-3 ರಾಜ್ಯಗಳನ್ನ ಯಾರೋ ತುಂಬಿದ್ರೆ ಅವ್ರು ಇಡೀ ದೇಶದ ಮೇಲೆ ಹತೋಟಿ ಹೊಂದುವಂಥ ಒಂದು ಪರಿಸ್ಥಿತಿ ಇದೆ. ಇದು ನೇರ ಚುನಾವಣಾ ರಾಜಕೀಯ ಸಂಬಂಧಪಟ್ಟಂಥದ್ದು. ಇದು ಇತರ ರಾಜಕೀಯ ಪಕ್ಷಗಳಿಗೂ ಪರಿಣಾಮ ಆಗೋದು. ಹೀಗಾಗಿ ಅವರು ಇದನ್ನು ಮಾತಾಡೋದು. ಇದು ಬೇರೆ ಕೇವಲ kannada ಸಂಘಟನೆಗಳ ವಿಷಯ ಅಲ್ಲ, ಇದು ಎಲ್ಲರೂ ಮಾತಾಡಬೇಕು ಇದ್ರ ಬಗ್ಗೆ. ಬಟ್ ನಮ್ಮದು ಗ್ರಹಿಕೆ ಇರಬೇಕು. ಈ ಡಿಲಿಮಿಟೇಷನ್ ಏನಾದ್ರೆ ಮುಂದಿನ ದಿನಗಳಲ್ಲಿ ಇದು ನಮ್ಮ ಪ್ರಾತಿನಿಧ್ಯದ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಇದೆ. ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ನಾವು ನಮ್ಮ ಚುನಾಯಿತ ಪ್ರತಿನಿಧಿಗಳು ಅಥವಾ ಸರ್ಕಾರ ಈ ಗಮನ ಸೆಳೆದು ಈ ಸಂಸತ್ತಲ್ಲಿ ಏನು ತಿದ್ದುಪಡಿ ಜಾರಿ ಮಾಡಕ್ಕೆ ಹೊರಟಿದ್ದಾರೆ, ಇದು ಅನ್ಯಾಯಯುತವಾದದ್ದು ಅಂತ ಹೇಳೋಷ್ಟು ವಿವೇಚನೆಯನ್ನ, ಪ್ರಜ್ಞೆಯನ್ನು ನಾವು ಬೆಳೆಸ್ಬೋದು. ನಿರ್ದಿಷ್ಟವಾಗಿ ಹಿಂದಿ ಏರಿಕೆಗೆ ಸಂಬಂಧಪಟ್ಟಾಗೆ ಒಂದೆರಡು ವಿಚಾರಗಳನ್ನ ನಾನು ನಮ್ಮಲ್ಲಿ ಮನವಿ ಮಾಡ್ಕೊಳ್ಳೋಕೆ ಬಯಸ್ತೇನೆ. ಇವತ್ತು ಯಾವುದೇ ಬ್ಯಾಂಕ್ಗಳಿಗೆ ಹೋಗ್ಬೋದು, ಪೋಸ್ಟ್ ಆಫೀಸ್ಗೆ ಹೋಗಿ, ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಹೋಗಿ ವ್ಯವಸ್ಥಿತವಾಗಿ ಹಿಂದಿ ನಮಗೆ ಕಾಣಿಸ್ತಾ ಇದೆ. ಇದು ಭಾರತದಾದ್ಯಂತ ಏಕರೂಪದಲ್ಲೂ ಇಲ್ಲ. ತಮಿಳ್ನಾಡಲ್ಲಿ ಹೋಗಿ ಹಿಂದಿ ಅಂತ ಅವ್ರು ಹೊಡೆದೇ ಕಳಿಸ್ತಿದ್ದಾರೆ, ಅವ್ರು ಮಾತಾಡೋಂಗೆ ಇಲ್ಲ, ಆ ಥರದ್ದಿದೆ. ಅದು ಬೈಕ ಬರೋಡ ಅಂತಿದೆ. ನಾಳೆ ಅದೊಂದು ಪ್ರೊಟೆಸ್ಟ್ ಇದೆ. ಹಳ್ಳಿಯ ರೈತರುಗಳು ನೂರಾರು ಜನ ಬರ್ತಾ ಇದೆ. ನಾನು ಅಲ್ಲಿ ಹೋಗಿ ನಮ್ಮ ಹಳ್ಳಿಯ ರೈತರುಗಳನ್ನ ಮಾತಾಡಿಸಿ ಏನ್ ನಿಮ್ಗೆ ತೊಂದರೆ ಅಂತಂದ್ರೆ, ಒಬ್ಬರು ಬಾಯಲ್ಲಂದು ಸಂತೋಷವಾದಂಥ ಒಂದು ಬ್ಯಾಂಕ್ ಇದೆ ನಮ್ಗೆ, ಅದರಿಂದ ಒಳ್ಳೆಯ ಸೇವಿಸ್ತಾ ಹೇಳೋದ್ರಿಂದ ಆ ಥರದ ಪರಿಸ್ಥಿತಿ ಇದೆ. ಚಾನಲ್ಗಳು ಸಿಗ್ತಾ ಇಲ್ಲ, ಕನ್ನಡದಲ್ಲಿ ಚಾನಲ್ ಕೊಡೋದಿಲ್ಲ. ATM ಮೆಷಿನ್ಸಲ್ಲಿ ಹೋದ್ರೆ ಚೂಸ್ your language ಅಂತ ಇರುತ್ತೆ, ಅದರಲ್ಲಿ ಇಂಗ್ಲೀಷ್ ಅಥವಾ ಹಿಂದಿ ಈ ಥರದ್ದೇ ಇರುತ್ತೆ. ನಾನು ಹೇಳೋದು ತಂತ್ರಜ್ಞಾನ ಇವತ್ತು ಎಲ್ಲರ ಕೈಗೂ ಇರ್ತದೆ, ಇದು ದುಬಾರಿ ಆದದ್ದಲ್ಲ. ಕನ್ನಡದಲ್ಲಿ ಅವರ ಸೇವೆಯನ್ನು ಕೊಡಬೇಕು ಅಂತಂದ್ರೆ ಒಂದು ಚಲನ ಮುದ್ರಿಸೋದು ದೊಡ್ಡ ವಿಚಾರ. ನಾವು 150 ವರ್ಷಗಳ ಹಿಂದೆ, 170 ವರ್ಷಗಳ ಹಿಂದೆ ಪತ್ರಿಕೆಯನ್ನು ಮಾಡಿರುವಂಥ ಒಂದು ನಾಡಿದೆ. ಕನ್ನಡದ ಮೊದಲ ಪತ್ರಿಕೆ 1958, 1852ನೇ ಮುದ್ರಣ ಆಗಿದೆ. ಪ್ರಿಂಟಿಂಗ್ ಟೆಕ್ನಾಲಜಿ ಇದು ನಮ್ಗೆ ಗೊತ್ತಿದೆ. ಇದೇನಂತಂದ್ರೆ ಇವರು ನಮಗೆ ಆಯ್ಕೆ ಅಂತ ಮಾಡ್ತಾ ಕನ್ನಡವನ್ನ ಅದು ಬದಿಗೆ ಸರಿದು ಬಿಡಬೇಕು, ಅದು ಪಕ್ಕಕ್ಕೆ ಬಿಟ್ಟೋಗ್ಬಿಡ್ಬೇಕು ಅದ್ರ ಪಾಡಿಗೆ. ಹಾಗಾಗಿ ಇದನ್ನ ಪ್ರಜ್ಞಾಪೂರ್ವಕ ಯಾರಾದ್ರೂ ಕೇಳಬೇಕು ಅಂತಂದ್ರೆ ಒಬ್ಬ ವ್ಯಕ್ತಿ, ಒಬ್ಬ ಇಂಡಿವಿಜುವಲ್ ಎಷ್ಟು ಅಂತ ಹೋರಾಟ ಮಾಡಕ್ ಸಾಧ್ಯ, ಎಷ್ಟು ಅಂತ ಜನ. ಸೊ ನಾವು ಇದನ್ನ ಸಂಘಟಿತ ಪ್ರಯತ್ನದ ಮೂಲಕ ಮಾತ್ರ ಮಾಡಕ್ ಸಾಧ್ಯ. ನಾವು ಈ ಹಿಂದಿ ಏರಿಕೆ ವಿರುದ್ಧ ವಿಚಾರವನ್ನು ತಗೊಂಡಾಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅಂತೇಳಿ ಅವ್ರನ್ನ ಹೋಗಿ ಭೇಟಿ ಮಾಡಿದ್ದೆ. ಸರ್, ಈ ಥರ ಸಮಸ್ಯೆ ಇದೆ, ಈ ನಾಡಿನಲ್ಲಿ ಕನ್ನಡವೇ ಆಡಳಿತ ಭಾಷೆ, ಸರ್ಕಾರವೇ ಅದನ್ನು ಒಪ್ಕೊಂಡಿದೆ, ಜಾರಿ ಮಾಡೋದ್ರಲ್ಲಿ ತೊಡಕಿದೆ, ಇದನ್ನ ಹೆಂಗ್ ಸಾಲ್ವ್ ಮಾಡಬಹುದು ಅಂತ ನಾವು ಚರ್ಚೆ ಮಾಡಿದ್ವಿ. ನಾನು, ರಾಧಾಕೃಷ್ಣ ಅವರು, ಅಜಿತ್ ಅವರು ಎಲ್ಲ ಹೋಗಿ ಮಾತಾಡಿದ ಅವರೊಂದು ಪತ್ರವನ್ನು ಹಾಕಿದ್ದೀವಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ. ಮತ್ತೆ ತಾವೆಲ್ಲ ಹೋಗಿ ಮಂಡ್ಯ DC ಅವರು ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಈಗಾಗಲೇ. ಬೆಂಗಳೂರಿನಲ್ಲಿ ನಾವು ಬೆಂಗಳೂರು ನಗರ DC ಅವ್ರನ್ನ ಹೋಗಿ ಒತ್ತಡ ಹಾಕಿ ಒಂದು ಸಭೆಯನ್ನು ಕರೆದ್ವಿ. 26 ಬ್ಯಾಂಕ್ಗಳ ಅಧಿಕಾರಿಗಳ ಸಭೆಯಲ್ಲಿ ಭಾಗವಹಿಸಿದ್ರು. ನಾವು ಅವ್ರಿಗೆ ಏನು ಹೇಳಿದ್ವಿ ಅಂತಂದ್ರೆ, ರಿಸರ್ವ್ ಬ್ಯಾಂಕಿನ ಮಾರ್ಗಸೂಚಿ ಇದೆ, ಗೈಡ್ಲೈನ್ಸ್ ಇದೆ, ಆಯಾ ರಾಜ್ಯಗಳಲ್ಲಿ ಸ್ಥಳೀಯ ಭಾಷೆಯಲ್ಲಿ ವ್ಯವಹರಿಸಬೇಕು ಬ್ಯಾಂಕ್ಗಳು ಅಂತೇಳಿ ಸ್ಪಷ್ಟವಾಗಿ ನಿರ್ದೇಶನ ಇದೆ. ಕೇಂದ್ರ ಸರ್ಕಾರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ದಾರೆ, ನೀವು ಬಿಸ್ನೆಸ್ ಮಾಡ್ತಾ ಇರೋದಪ್ಪ, ನೀವು ಬಿಸ್ನೆಸ್ ಮಾಡೋ ಕಂಪನೀಸ್, ನೀವು ಒಂದು ರಾಜ್ಯಕ್ಕೆ ಹೋಗ್ತೀರಾ ಅಂತಂದ್ರೆ ಆ ರಾಜ್ಯದ ಆ ಜನಗಳ ಭಾಷೆಯಲ್ಲಿ ವ್ಯವಹರಿಸಬೇಕು. ನೀವು ವ್ಯಾಪಾರ ಮಾಡೋದು ಇರ್ತಾನೆ, ನಮಗೆ ಗೊತ್ತಿರೋ ಭಾಷೆ ಇರೋ ತಕ್ಕ ವ್ಯಾಪಾರ ನಡೆಯುತ್ತೆ. ಅವ್ರು ಈ ಭಾಷೆಯನ್ನೇ ಬೇರೆಯವ್ರಿಗೆ ಬಂದಿರೋದಲ್ಲ, ಅವ್ರು ವ್ಯವಹಾರ ಮಾಡೋದು. ಸೊ ಇದನ್ನ ಒಬ್ಬ ಹೇಳಿದಾನೆ ಹೀಗಿತ್ತ ಅಂದು ಕಾಕ ಯಾಕೆ ಇದನ್ನು ವ್ಯವಸ್ಥಿತವಾಗಿ ಹಿಂದಿಯನ್ನು ಕರ್ತಾ ಇದ್ದಾರೆ ಅಂತಂದ್ರೆ, ನಮಗೆ ಕೆಲವು ಬ್ಯಾಂಕ್ ಅಧಿಕಾರಿಗಳು ನಾವು ಸಭೆಗಳನ್ನ ಮಾಡಿದಾಗ ಬ್ಯಾಂಕಿಗೆ ಹೋದಾಗ ನಮ್ಮನ್ನ ಪಕ್ಕಕ್ಕೆ ಕರೆದು ಖಾಸಗಿಯಾಗಿ ಹೇಳ್ತಿರೋದು ಅಂತಂದ್ರೆ ಇದೊಂದು ಲಾಬಿ. ಉದಾಹರಣೆಗೆ ಕೆನರಾ ಬ್ಯಾಂಕ್ ಒಂದು karnatakaದಲ್ಲಿ 10 ಲಕ್ಷ ಚಾನೆಲ್ಗಳು ಪ್ರತಿ ವರ್ಷ ಮುದ್ರಣ ಆಗ್ತದೆ. ಸರಾಸರಿ ಒಂದು 500 ಬ್ರಾಂಚಸ್ ಅಂತ ನೋಡಿದ್ರೆ 10 ಲಕ್ಷ ಚಾನೆಲ್ ಮುದ್ರಣ ಆಗ್ತದೆ ಅಂದ್ರೆ karnatakaದಲ್ಲಿ ಕನ್ನಡ ಸರ ಬಿಡಬೇಕು ಅಂದ್ರೆ ಅದು ಕನ್ನಡದ ಪ್ರತ್ಯೇಕ ಮುದ್ರಣ ಸರಬರಾಜು ಮಾಡಬೇಕು, ಅದಕ್ಕೊಂದು ನೆಟ್ವರ್ಕ್ ಬೇಕು, ಎಲ್ಲ ವ್ಯವಸ್ಥೆಗಳು ಬೇಕು, ಪ್ರಿಂಟಿಂಗ್ ವ್ಯವಸ್ಥೆ ಮಾಡ್ಕೋಬೇಕು. ಅದ್ರ ಗೊತ್ತ ಅವರೇ ಪಡ್ತಿದ್ದಾರೆ ಚಂತ ಆಯ್ತಾ ನಡೆಯುತ್ತೆ ಅಂದ್ಬಿಟ್ಟು ಹಿಂದಿ ಇಂಗ್ಲೀಷ್ ಸರ್ ಪ್ರಿಂಟ್ ಮಾಡಿ. ಅಂದ್ರೆ karnatakaಕ್ಕೆ 10 ಲಕ್ಷ ಚಲನ್ ಅಂತಂದ್ರೆ ಇಡೀ ದೇಶಕ್ಕೆ ಬಹುಶಃ 2 ಕೋಟಿ ಚಲನ್ ಪ್ರಿಂಟ್ ಮಾಡ್ಬೋದು. ನಾಗ್ಪುರದವರು, ಬಾಂಬೆದವರು, ಗುಜರಾತವರು ಪ್ರಿಂಟ್ ಮಾಡ್ತಾರೆ. ಅದನ್ನೇ ಇಡೀ ದೇಶ ಅಂತಿದ್ದು, ಏ ನಡೆಯುತ್ತೆ ಅದು ಪರವಾಗಿಲ್ಲ, ಕಳಿಸಿ, ಅವ್ರು ಯಾರು ಕೇಳ್ತಾ ಇಲ್ವಲ್ಲ, ಕಳಿಸಿ ನೋಡೋಗುತ್ತೆ. ಅವ್ರಿಗೆ ಕಡಿಮೆ ಖರ್ಚಿನಲ್ಲಿ ವ್ಯವಹಾರ ನಡೀತಾ ಇದ್ದು. ATM machines ಒಂದು 10,000 ATM machines ಹೋಗ್ಬೇಕು. ಬ್ಯಾಂಕ್ ಆಫೀಸರ್ ನಾವು ಕೇಳಿದ್ವಿ, ಸೆಂಟ್ರಲೈಸ್ ಪ್ರೊಡಕ್ಷನ್ ಆಗ್ತಾ ಇದೆ ಸರ್, ಒಂದೇ ತಾಂತ್ರಿಕ ಕ್ರೋಢೀಕರಣ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಸರ್. ಅವನೇನ್ ಮಾಡ್ತಾನೆ, ಹಿಂದಿ ಇಂಗ್ಲೀಷ್ನಲ್ಲೇ ಅದನ್ನ ಫೀಡ್ ಮಾಡ್ಬಿಟ್ಟೆ ಏನೋ ಒಂದು ಮಿಷಿನಲ್ಲಿ ಆ ಸಪ್ಲೈ ಕೊಡ್ತಾರೆ ಎಲ್ಲ ಕಡೆಗೂ. karnatakaಕ್ಕೆ ಉದಾಹರಣೆಗೆ ಒಂದು 2,000 4,000 ಮಿಷಿನ್ಸ್ ಬೇಕು ಅಂದ್ರೆ ಕನ್ನಡದ ವಿಚಾರವನ್ನು ಅವರು ತುಂಬಬೇಕು ಆ ಮಿಷಿನ್ ಒಳಗಡೆ, ಆ ಸಾಫ್ಟ್ವೇರ್ನ ಡೆವಲಪ್ ಮಾಡಬೇಕು, ಸ್ವಲ್ಪ ಖರ್ಚಾಗುತ್ತೆ ಅವ್ರಿಗೆ. ಯಾರು ಏನು ಕೇಳ್ತಿರೋ ನಡೆಯುತ್ತೆ, ಕಳಿಸ್ಬಿಡಿ ಅದನ್ನೇ. ಸೊ ನೀವು ಯಾವುದೇ ಬ್ಯಾಂಕು ಕೇಳಿದ್ರು ಇಲ್ಲ ಇಲ್ಲ ನಾವು ಮಾಡ್ತಾ ಇದ್ದೀವಿ ಬರುತ್ತೆ, ಆ ಚಲನ್ ಖಾಲಿ ಆಗೋಗಿದೆ ಥರ ಕೊಡ್ತೀವಿ, ಈ ಥರದ ನೆಪಗಳನ್ನ ಹೇಳ್ಕೊಂಡು ಕಾಲ ಕಳೀತಾ ಇದೆ. ಸಾರಾಂಶದಲ್ಲಿ ಏನಾಗಿದೆ ಅಂತಂದ್ರೆ, ನಾವು ಎಚ್ಚೆತ್ಕೊಂಡು ಪ್ರಶ್ನೆ ಮಾಡದೇ ಇರೋದು, ಪ್ರತಿಭಟಿಸದೇ ಇರೋದೇ ದೊಡ್ಡ ಸಮಸ್ಯೆ ಆಗಿರುತ್ತೆ. ನಾವು ಯಾವಾಗ ಯಾರೆಲ್ಲ ಹೋಗಿ ಜಗಸಿ ಕೇಳಬೇಕು, ಯಾರ ಜಗಳ ಆಡಬೇಕು, ಯಾರಿಗೆ ಬೆದರಿಕೆ ಹಾಕಬೇಕು, ಇದನ್ನ ಮಾಡದೇ ಇರೋದ್ರಿಂದಾಗಿ ಇವ್ರದ್ದು ಅಡ್ಡಾಟೋಪಗಳು ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಏನಿವಾಗ karnatakaದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಸರ್ಕಾರದಿಂದಲೇ ಪತ್ರ ಹೋಗಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅದೊಂದು ಶಾಸನಬದ್ಧ ಸಂಸ್ಥೆ. ಯಾರೋ ಒಬ್ರು ಕೆಲವು ಏನು ಯೂತ್ಸ್ ಸೇರ್ಕೊಂಡು ಮಾಡಿರುವಂಥ ಸಾಧಾರಣ ಕನ್ನಡ ಕವಿಯ ಗುಂಪಲ್ಲ, ಕನ್ನಡ ಸಂಘ ಅಲ್ಲ, ಶಾಸನಬದ್ಧ ಸಂಸ್ಥೆ. ಎಲ್ಲ ಜಿಲ್ಲಾಧಿಕಾರಿಗಳು ಪತ್ರ ಬಂದಿದ್ದೆವು. ಆ ಜಿಲ್ಲಾಧಿಕಾರಿಗಳು ಸಭೆಯೆಲ್ಲ ಕರಿಬೇಕು, ಬ್ಯಾಂಕ್ಗಳವ್ರದ್ದು ಅವ್ರಿಗೆ ತಾಕೀತು ಮಾಡಬೇಕು, ನೀವು ಕನ್ನಡದಲ್ಲಿ ಸೇವೆಯನ್ನು ಕೊಡಲೇಬೇಕು, ನೀವು ಇದು ನಿಯಮ ಇದು ಅಂತೇಳಿ ಅವ್ರಿಗೆ ಅವರು ನಿಬಂಧನೆಗಳ ವಿಧಿಸಿ ಅದನ್ನ ನಾವು ಖಾತ್ರಿಪಡಿಸ್ಕೋಬೇಕು ಅವರು. ಸೊ ಮಂಡ್ಯದಲ್ಲಿ ನಾವು ಈ ಸಾಹಿತ್ಯ ಸಮ್ಮೇಳನ ಆಗುವುದರ ಒಳಗಾಗಿ ನನ್ನ ಸಲಹೆ ಇದು, DC ಅವರಿಗೆ ನಾವು ಸಮ್ಮೇಳನದ ಒಳಗಾಗಿ ಎಲ್ಲ ಬ್ಯಾಂಕ್ಗಳಲ್ಲೂ ಕನ್ನಡದಲ್ಲಿ ಸೇವೆ ಕೊಡ್ತೀರಾ ಅಂತ ನೀವು ಖಚಿತಪಡಿಸಿಕೊಳ್ಳದೆ ಹೋದರೆ ಸಮ್ಮೇಳನದ ಸಮಯದಲ್ಲಿ ನಾವು ಎಲ್ಲ ಬ್ಯಾಂಕ್ಗಳ ವಿರುದ್ಧ ಘೇರಾವ ಮಾಡ್ತೀವಿ ಅಂತ ನಾವು ಏನೋ ಒಂದು ಆ ಥರ ಕಂಪ್ನಿ ಅವ್ರಿಗೆ ಧಮಕಿ ಕೊಡ್ಬೇಕು, ನಾವು ಕೆಲಸ ಆಗೋದು ಮಾಡಿ. ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ ನಾನು ತಮ್ಮಲ್ಲಿ ಮನವಿ ಮಾಡೋದು ಅಂದರೆ, ನಮ್ಮ ರಾಜ್ಯದಲ್ಲಿ ತ್ರಿಭಾಷಾ ನೀತಿ ಶಿಕ್ಷಣದಲ್ಲಿ ಜಾರಿ ಇಲ್ಲ. ಭಾರತದ ಅನೇಕ ರಾಜ್ಯಗಳಲ್ಲಿ ಆ ನೀತಿ ಇಲ್ಲ. ಉತ್ತರ ಭಾರತಕ್ಕೆ ಹೋದ್ರೆ ದ್ವಿಭಾಷೆಯೂ ಇಲ್ಲ, ಸಿಂಗಲ್ ಲ್ಯಾಂಗ್ವೇಜ್, ಒಂದೇ ಲ್ಯಾಂಗ್ವೇಜ್ ಹಿಂದಿನೇ, ಎಲ್ಲ ಕಡೆ ಹಿಂದಿನೇ ಆಗಿ ನಾವು ದ್ವಿಭಾಷಾ ನೀತಿಯ ಸೂತ್ರಕ್ಕೆ ನಾವು ಆಗ್ರಹಿಸಬೇಕಾದ್ರೆ ಈಗಿನ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ನಿರ್ಣಯ ಆಗುವ ರೀತಿ ದ್ವಿಭಾಷಾ ನೀತಿಯನ್ನ ಜಾರಿ ಮಾಡುವಂತೆ ಸಮ್ಮೇಳನವು ಆಗ್ರಹಿಸುತ್ತದೆ ಅಂತ ಒಂದು ನಿರ್ಣಯವನ್ನು ಮಾಡಿಸ್ಬೇಕಾಗಿದೆ ಸರ್. ಅವಾಗ ನಿಂದಿ ಒಬ್ಬ ಒಂದು 15-20 ದಿವಸದ ನ್ಯೂಸ್ ಪೇಪರ್ ಹಿಂದಿ ತಪ್ಪಿ ಈ ಸಾರಿ SSLCಯಲ್ಲಿ 23,000 ಜನ ಹಿಂದಿ ಕೇಳಿದ್ದಾರೆ ಕನ್ನಡದ ಹುಡುಗಿ. ನಾವೆಲ್ಲ ಚಿಕ್ಕವರಿದ್ದಾಗ ಓದುವಾಗ ಹಿಂದಿ ಕಡ್ಡಾಯ ಇರಲಿಲ್ಲ, ನಮ್ಗೆ ಹೇಳ್ಕೊಡೋರು ಯಾವುದು ಇರ್ತಾ ಇರಲಿಲ್ಲ. 50 ಮಾರ್ಕ್ಸ್ ಅನ್ನೋದು ಅದೇನದು 100 ಮಾರ್ಕ್ಸ್ ಮಾಡೋಣ, ಬಟ್ ಕಡ್ಡಾಯ ಇಲ್ಲ ಅಂತ ಉಪಾಯವಾಗಿ 100 ಮಾರ್ಕ್ಸ್ ಹೆಚ್ಚಿದ್ರು. ಹೇಗೂ ಕಡ್ಡಾಯ ಇಲ್ವಲ್ಲ, 100 ಮಾರ್ಕ್ಸ್ ತಾನೇ ಇದ್ಕೊಳ್ಳಿ ಬಿಡಿ ಅಂತ ಹಿಂದಿನಂತೆ ಕನ್ನಡಿಗರು ಸ್ವಲ್ಪ ಅದನ್ನ ನಿರ್ಲಕ್ಷ್ಯ ಮಾಡಿದ್ರು, ಅಥವಾ ಗಮನಿಸ್ಕೊಳ್ಳಿಲ್ಲ, ಅದರ ಗಾಂಭೀರ್ಯತೆ ಗಮನಿಸ್ಕೊಳ್ಳಿಲ್ಲ, ಅಪಾಯವನ್ನು ಸುಮ್ಮನಾದ್ರು. ಈಗ 35 ಮಾರ್ಕ್ಸ್ಗೆ ಕಡ್ಡಾಯ ಮಾಡಿದ್ದಾರೆ. ಮೊದಲನೇ ಬಾರಿ karnatakaದಲ್ಲಿ 23,000ಕ್ಕೆ SSLCಯಲ್ಲಿ ಹಿಂದಿನ ಫೇಲಾಗಿದ್ದಾರೆ. ನಮಗೆ ಯಾವುದೇ ರೀತಿಯನ್ನು ನಮ್ಮ ಬದುಕು ಕಟ್ಕೊಳ್ಳೋದಕ್ಕೆ ಹಿಂದಿ ಉಪಯೋಗ ಇಲ್ಲ, ನಮಗೆ ಯಾವುದಾದ್ರು ಉದ್ಯೋಗ ವ್ಯಾಪಾರ ನಡೆಸೋದಕ್ಕೆ ನಮಗೆ ಹಿಂದಿ ಉಪಯೋಗ ಇಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಹಿಂದಿ ಬಗ್ಗೆ ಏನಾದರೂ ನಾವು ಆಕ್ಷೇಪಣೆ ಮಾಡಿದ್ರೆ ಅಥವಾ ಒಂದು 10 ವರ್ಷದಿಂದ ನಾವು ಆಕ್ಷೇಪಣೆ ಮಾಡಿ ಹೋರಾಟ ಮಾಡುವಾಗ ಏನಾಗ್ತಾ ಇದ್ರು, ನಾರ್ತ್ ಇಂಡಿಯಾ ಏನಾದ್ರು ಹೋದ್ರೆ ನಾವು ಬೇಕಾಗುತ್ತೆ ಹಿಂದಿ ಬಾಕಿ ಪತ್ರ ಒಳ್ಳೇದಲ್ವಾ ಅಂತೀವಿ ನಾವು. ಈಗ ನೋಡಿ, ನಾವು ನಾರ್ತ್ ಇಂಡಿಯಾಗೆ ಹೋಗ್ತಾ ಇದೀವ, ನಾರ್ತ್ ಇಂಡಿಯಾದವ್ರು ಇಂಗ್ಲೀಷ್ ಹೋಗ್ತಾ ಇರ್ತಾ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಉತ್ತರ ಭಾರತದ ನಿರುದ್ಯೋಗಿ ಯುವಕರು karnatakaಕ್ಕೆ ಜೀವನೋಪಾಯ ಹುಡುಕೊಂಡು ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಬರೋರು kannada ಕಲಿತಾ ಇದ್ದಾರಾ? ಆಮೇಲೆ ರಾಷ್ಟ್ರ ಭಾಷೆ ನೀನ್ ಕಲಿಯುತ್ತೆ ನಾವು ಹೇಳ್ತಾ ಇದ್ದಾರೆ. ಈಗ ನಮ್ಮ ಹಳ್ಳಿಯಲ್ಲಿ ಬರೋಡಾ ಬ್ಯಾಂಕಲ್ಲಿ ಒಬ್ರು ನಾರ್ತ್ ಇಂಡಿಯಾದವರು ಅಧಿಕಾರಿ ಬಂದಿದ್ದಾರೆ. 100 ಹಳ್ಳಿ ಜನಕ್ಕೆ ಅವರು ಹಿಂದಿ ಕಲಿಸ್ತಾ ಇದ್ದಾನೆ ಮನುಷ್ಯ, ಅವ್ನು kannada ಬರ್ತಾ ಇಲ್ಲ ಅವನಿಗೆ. ನಮ್ಮ ಹಳ್ಳಿ ಹೆಣ್ಮಕ್ಳುಗಳು ಸ್ವಸಹಾಯ ಸಂಘ ಮಾಡಿರೋರು, ಸ್ತ್ರೀ ಶಕ್ತಿ ಸಂಘದವರು, ರೈತರು ಅವರೆಲ್ಲ ಹೋದ್ರೆ ಅವ್ರು ಏನೇನೋ ತಪ್ಪು ತಪ್ಪು ಹಿಂದಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅವನು ಅಸ್ಸಾಮಿಯ ಮನುಷ್ಯ, ಅವನು ತಪ್ಪು ತಪ್ಪು ಹಿಂದಿಯಲ್ಲಿ ಮಾತಾಡ್ತಿದ್ದಾನೆ. ಸೊ ಹಿಂದಿ ಈಗ ನಮ್ಮ ಹಳ್ಳಿನಲ್ಲಿ ಒಂದ್ ರೀತಿ ಸಾರ್ವಜನಿಕ ಭಾಷೆ ಆಗೋಗಿ ಅಲ್ಲಿ ಒಬ್ಬ ವ್ಯಕ್ತಿ ಒಂದು ಅಯಕಟ್ಟಿನ ಜಾಗದಲ್ಲಿ ಬಂದು ಕೂತ್ಕೊಂಡ್ರೆ ಎಷ್ಟು ಪರಿಣಾಮ ಆಗ್ಬೋದು ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಮೇಲೆ, ನಿತ್ಯ ಜೀವನದ ಮೇಲೆ. ಒಬ್ಬ ವ್ಯಕ್ತಿ ಎಷ್ಟು ಮಟ್ಟಿಗೆ ಅನಾಹುತ ಮಾಡ್ಬೋದು ಅಂದ್ರೆ ಒಂದು ಸರ್ಕಾರವೇ ದಮನ ಮಾಡಕ್ಕೆ ನಿಂತೆ ಎಷ್ಟು ಶಕ್ತಿ ಇರುತ್ತೆ ಒಂದು ಸರ್ಕಾರಕ್ಕೆ. kannada ಭಾಷೆಯನ್ನು ನಿರ್ನಾಮ ಮಾಡೋದಕ್ಕೆ ಏನು ಆಶ್ಚರ್ಯ ಇಲ್ಲ. ಸೊ ಹಾಗಾಗಿ ಒಂದು ಹಿಂದಿ ಭಾಷೆಯ ವಿರುದ್ಧ ವ್ಯವಸ್ಥಿತವಾಗಿ ಈ ಆಂದೋಲನವನ್ನು ಮುಂದುವರಿಸಬೇಕು ನಾವು. ಅದಕ್ಕೆ ನಾವೇನು ಮಾಡ್ಬೋದು ಅನ್ನೋದು ನಾವು ನೋಡೋಣ. ಎರಡನೇದು, ದ್ವಿಭಾಷಾ ನೀತಿಗೆ ಸಂಬಂಧಪಟ್ಟ ಹಾಗೆ ಈ ಸಾರಿ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸಬೇಕು ನಾವು. ಮತ್ತೆ ನಿರ್ಣಯ ಆಗುವ ರೀತಿ ಸಮ್ಮೇಳನದಲ್ಲಿ ನಿರ್ಣಯ ಏನೇನೋ ನಿರ್ಣಯ ಮಾಡ್ತಾರೋ, ನಾಡು ನುಡಿಯನ್ನು ಉಳಿಸುವಂತ ಒಂದು ಬಹಳವಾದ ವಿಚಾರದ ಬಗ್ಗೆ ನಿರ್ಣಯ. ಇದನ್ನ ನಾವು ಏಕಾಏಕಿ ಒಂದು ನಾಲ್ಕೈದು ಜನ ಹೋಗಿ ಒಂದು ಮನವಿ ಪತ್ರ ಕೊಟ್ಟು ನಿರ್ಣಯ ಮಾಡಿ ಹತ್ರ ಆಗೋದಿಲ್ಲ. ನಾವು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸಬೇಕು, ಒಂದು ಆಂದೋಲನ ರೀತಿಯನ್ನು, ಪ್ರಚಾರ ಆಂದೋಲನವನ್ನು ನಡೆಸಬೇಕು, ಪರಿಣಾಮಕಾರಿಯಾಗುವ ರೀತಿಯಲ್ಲಿ, ಮಾಧ್ಯಮಗಳಲ್ಲಿ ವರದಿಯಾಗುವ ರೀತಿಯಲ್ಲಿ, ಇಡೀ ರಾಜ್ಯದ ಜನತೆ ಈ ಕಡೆ ತಿರುಗಿ ನೋಡುವ ರೀತಿಯಲ್ಲಿ ಇದನ್ನ ನಾವು ಮಾಡೋಕೆ ಸಾಧ್ಯ ಆಯ್ತು ಅಂದ್ರೆ ಖಂಡಿತ ನಿರ್ಣಯ ಆಗುತ್ತೆ. ನಿರ್ಣಯ ಆದ್ಮೇಲೆ ನಾವು ಸರ್ಕಾರದ ಪುಷು ಮುಂದಿನ ಶೈಕ್ಷಣಿಕ ವರ್ಷದ ಪರೀಕ್ಷೆಗಳ ಬರೋಷ್ಟರಲ್ಲಿ ಕನಿಷ್ಠ ಪಕ್ಷ ಹಿಂದಿ ಕಡ್ಡಾಯ ಅನ್ನೋದನ್ನ ರದ್ದು ಮಾಡಿ ಅಂತ ಕೇಳ್ತಾರೆ. ರಾಜ್ಯ ಸರ್ಕಾರದ ಕೈನಲ್ಲಿದೆ. ಇಷ್ಟು ಸಾವಿರ ಜನ ವಿದ್ಯಾರ್ಥಿಗಳು ಫೇಲ್ ಆಗ್ತಾ ಇದ್ದಾರೆ, ಹಿಂದಿ ಕಡ್ಡಾಯ ಅನ್ನೋದನ್ನ ರದ್ದು ಮಾಡಿದ್ದೀವಿ, ದ್ವಿಭಾಷಾ ನೀತಿಯನ್ನ ಒತ್ತು ಕೊಟ್ಟಿದ್ದೀವಿ, ಅದನ್ನ ಜಾರಿ ಮಾಡಿ ಅಂತ ಅಂದ್ಬಿಟ್ಟು ಕೇಳಬಹುದು ಅಂತೇಳಿ ನಮ್ಮ ಒಂದು ಯೋಚನೆ. ನಾವು ಬೆಂಗಳೂರಿನಲ್ಲಿ ಮತ್ತೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಓಡಾಡುವಾಗ ಬಹಳಷ್ಟು ಜನ ಬರಹಗಾರರು, ಬುದ್ಧಿಜೀವಿಗಳು, ಸಾಹಿತ್ಯ ಪರಿಷತ್ತಿನ ವಲಯದಲ್ಲಿರುವಂತಹ ಸ್ನೇಹಿತರು ಹೇಳ್ತಾ ಇರೋದು, ಮಂಡ್ಯದಲ್ಲಿ ಇದು ಎತ್ತೇಳಿ ಈ ವಿಚಾರ, ನಾವು ನಮ್ಮ ಜಿಲ್ಲೆಗಳಲ್ಲಿ ನಾವು ದನಿಗೂಡಿಸ್ತೀವಿ, ಸಮ್ಮೇಳನಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ನಾವು ಬರ್ತೀವಿ, ಸಮ್ಮೇಳನ ಭಾಗವಹಿಸೋದು ಮಾತ್ರ ಅಲ್ಲ, ಇಲ್ಲಿ ಹುಟ್ಟಬಹುದಾದ ಆಂದೋಲನಕ್ಕೆ ನಾವು ದನಿ ಸೇರಿಸ್ತೀವಿ. ಮಂಡ್ಯದ ಸ್ನೇಹಿತರು ಇದನ್ನ ಕೈ ತಗೊಳ್ಳಿ ಈ ವಿಚಾರವನ್ನ, ನಾವು ಖಂಡಿತ ಇದಕ್ಕೆ ಸ್ಪಂದನೆಯನ್ನ ನೀಡ್ತೀವಿ. kannada ಪರ ಸಂಘಟನೆಗಳು ಸಾವಿರಾರು ಇದೆ karnataka. ಈ ವಿಚಾರ ಇದು ಕಾಳ್ಬಿಚ್ಚಿನ ತರ ಹಬ್ಬುತ್ತೆ ಮಾತ್ರ, ಯಾಕಂದ್ರೆ ನಾಡು ನುಡಿಯನ್ನು ಉಳಿಸುವಂತ ವಿಚಾರ. ನಮ್ಮ ಶಕ್ತಿ ಮತ್ತೆ ಸಮಯ ಕೇವಲ ಸಂಭ್ರಮಾಚರಣೆಗಳಲ್ಲಿ, ರಾಜ್ಯೋತ್ಸವವನ್ನು ಸಂಭ್ರಮಾಚರಣೆ ಮಾಡೋದು, ಸಂತೋಷ ಪಡೋದು ಅದೆಲ್ಲ ಬೇಕು, ಹಬ್ಬನೇ ಇದು. ಆದರೆ ನಾವು ನಮ್ಮ ಜವಾಬ್ದಾರಿಯನ್ನು ಮರಿಬಾರದು. ರಾಜ್ಯೋತ್ಸವ ಈಗ ಮುಗಿತಾ ಇದ್ದೇನೆ ಈ ನವೆಂಬರ್ ಇದ್ರ ಹಿಂದೆ ಇವಾಗ ಸಾಹಿತ್ಯ ಸಮ್ಮೇಳನ ಬರ್ತಾ ಇರೋದ್ರಿಂದ ಸರಾಸರಿ 2ರಿಂದ 3 ಲಕ್ಷ ಜನ ಭಾಗವಹಿಸ್ತಾರೆ. karnatakaದ ಎಲ್ಲೆಲ್ಲಿ ಹೋದಿದ್ದು ಸಮ್ಮೇಳನ, ಜನರ ಪಾಲ್ಗೊಳ್ಳುವಿಕೆ ಇದು ನಾಡ ಹಬ್ಬನೇ. 2-3 ಲಕ್ಷ ಜನ ಭಾಗವಹಿಸ್ತಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾರೆ, ಮಾಧ್ಯಮಗಳಿಂದ ಪುಟರೇಖ ಒಂದೇ ಆಗ್ತದೆ, ಮುದ್ರಣ ಮಾಧ್ಯಮ ಇರ್ಬೋದು, ಟೆಲಿವಿಷನ್ ಮಾಧ್ಯಮ ಇರ್ಬೋದು. ಹಾಗಾಗಿ ಇಲ್ಲಿ ಏನು ದನಿ ಎದ್ದೇಳುತ್ತೆ, ಬಹುಶಃ ನನಗನ್ಸೋದು ನಾವೆಲ್ಲರೂ ಒಂದು ಒಮ್ಮನಸ್ಸಿನಿಂದ ದ್ವಿಭಾಷಾ ನೀತಿ ಹಿಂದಿ ಅಂತ ವಿಚಾರವನ್ನು ಮುನ್ನೆಲೆಗೆ ತರಕ್ ಸಾಧ್ಯ ಆದ್ರೆ, ನಮ್ಮಲ್ಲೆಲ್ಲ ಒಂದು ಸಹಮತ ಮೂಡಿ ನಾವು ಇದನ್ನ ಕೈ ತಗೊಳ್ಳೋದು ಸಾಧ್ಯ ಆಯ್ತು ಅಂದ್ರೆ, ಬಹುಶಃ ಮುಂದಿನ 5-10 ವರ್ಷ karnatakaದಲ್ಲಿ ಕನ್ನಡವನ್ನು ಉಳಿಸುವಂತ ಒಂದು ಆಂದೋಲನಕ್ಕೆ ಮಂಡ್ಯದಲ್ಲಿ ಒಂದು ಬೀಜವನ್ನು ನಾವು ಬಿತ್ತಲಾಗುತ್ತೆ. ಇಲ್ಲಿ ಒಂದು ಗಟ್ಟಿ ದಿನ ಎದ್ದೇಳ್ತು ಅಂತಂದ್ರೆ ಅದು karnataka ಕೇಂದ್ರಿತ ಚಿಂತನೆಯ, kannada ಕೇಂದ್ರಿತ ಚಿಂತನೆಯಾಗಿ ಬೆಳೆಯುತ್ತೆ, ಬಲಿಯುತ್ತೆ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಇದಕ್ಕೆ ಖಂಡಿತವಾಗ್ಲೂ ಸ್ಪಂದನೆ ಬರುತ್ತೆ. ಈ ದಿಕ್ಕಿನ ಕಡೆ ನಾವು ಸ್ವಲ್ಪ ಚರ್ಚೆ ಮಾಡ್ಕೊ ನಮ್ಮ ಮನಸ್ಸಿನ ಯೋಚನೆಗಳನ್ನ ಹಂಚ್ಕೊಳ್ಳೋಣಂತೆ. ಈ ಸಭೆ ಮುಗಿಯೋಷ್ಟರಲ್ಲಿ ನಾವು ಒಂದು ನಿರ್ಧಾರ ಬರಕ್ ಸಾಧ್ಯ, ಒಂದು ರೋಡ್ ಮ್ಯಾಪ್ ಹಾಕೋದು. ಇನ್ನು ಒಂದು ತಿಂಗಳಿನಲ್ಲಿ ನಾವು ಏನು ಮಾಡಕ್ ಸಾಧ್ಯ, ಯಾವ ವಿಚಾರವನ್ನು ಆದ್ಯತೆಯಾಗಿ ಮಾಡ್ಕೋಬೇಕು, ನಾವು ಯಾವ ವಿಚಾರಕ್ಕೆ ಒತ್ತು ಕೊಡಬೇಕು, ಜನರನ್ನ ಸಂಘಟಿಸಕ್ಕೆ ಏನ್ ಮಾಡಬಹುದು, ಇದಕ್ಕೆ ಸಂಪನ್ಮೂಲಗಳನ್ನ ಹೇಗೆ ಕ್ರೋಢೀಕರಿಸಬೇಕು, ಬೇರೆ ಬೇರೆ ಬೆಂಬಲವನ್ನು ಹೇಗೆ ಪಡಿಬಹುದು, ಇದಕ್ಕೆ ಒಂದು ಸಮಿತಿ ಥರದ ಏನಾದ್ರು ಮಾಡ್ಕೊಂಡು ನಾವು ಮುಂದಕ್ಕೆ ಹೋಗೋಕೆ ಸಾಧ್ಯ ಇದೆಯಾ, ಈ ವಿಚಾರಗಳನ್ನ ಚರ್ಚೆ ಮಾಡಬೇಕು ಅಂತೇಳಿ ನಾನು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳೋದು ಬಯಸ್ತೀನಿ. ನಾವೆಲ್ಲ ಏನೋ ನಮ್ಮ ಮನ್ಸಿಗೆ ತೋಚಿದ ಬರವಣಿಗೆನೋ ಹೋರಾಟದೇನೋ ಮಾಡ್ಕೊಂಡು ಹೋಗ್ತೀವಿ. ನಾವೆಲ್ಲ ಒಂದ್ ಕಡೆ ಕೂತ್ಕೊಂಡು ಮಾತಾಡ್ತಿದ್ದೀವಿ ಅಂತಂದ್ರೆ ಅದು ಯಾರೋ ಒಪ್ಪಿಗೆ ಕಾರಣವನ್ನ ದಿನ್ಯಾದ ಒಂದೇನೋ ಇಮೇಜ್ ಇದೆ ಅಂತನೋ ಹಿನ್ನೆಲೆ ಅದೇನೋ ಅಲ್ಲ, ನಮ್ಮನ್ನು ಒಟ್ಟಿಗೆ ಸೇರಿಸ್ತಾ ಇರೋದು ಕನ್ನಡವೇ. ಆ kannada ಭಾಷೆ ಇರೋಕೆ ನಿಜವಾಗ್ಲೂ ಬಿಕ್ಕಟ್ಟದೆ. ನಾವು ಅದರ ಬೇರೆ ಬೇರೆ ಆಯಾಮಗಳನ್ನ ನೋಡ್ತಾ ಇದ್ದೀವಿ, ನಿಜವಾಗ್ಲೂ ಗಾಬರಿ ಆಗ್ತಾ ಇದೆ. ಈ ಭಾಷೆ ಉಳಿಯುತ್ತಾ ಏನು ಒಂಥರ. ಯಾಕಂದ್ರೆ ಲಿಪಿ ಇರುವಂಥ ಭಾಷೆ ಯಾವುದೂ ನಾಶ ಆಗಲ್ಲ. ಪ್ರಿಂಟಿಂಗ್ ಟೆಕ್ನಾಲಜಿ ಇದೆ ಇವತ್ತು, ಲಿಪಿ ಇರೋ ಭಾಷೆ ನಾಶ ಆಗಲ್ಲ. ನಮ್ಮ ಪ್ರಶ್ನೆ ಇರೋದು ಅಭಿವೃದ್ಧಿ ಹೊಂದುತ್ತಾ ಇದೆಯಾ ಇವು? ಅದು ಫ್ರಿಜ್ ಆಗಿದ್ದಾಗ ಹಂಗೆ ಇದ್ಬಿಟ್ರೆ ಅದು ಉಳಿದು ಭಾಷೆಯನ್ನ ಅರ್ಥ ಅದು. ಆ ಪಳೆಯುಳಿಕೆ ಥರ ಎಲ್ಲೋ ಹೋಗಿದ್ಬಿಟ್ರೆ ಅದು ನಾವು ಸಂತೋಷ ಪಡೋಂಥ ವಿಚಾರ ಅಲ್ಲ. ಇವತ್ತಿನ ಸಂದರ್ಭದಲ್ಲಿ kannada ವಿಜ್ಞಾನ, ತಂತ್ರಜ್ಞಾನ, ಮಾಧ್ಯಮ, ಬ್ಯಾಂಕಿಂಗ್ ಎಲ್ಲ ಕ್ಷೇತ್ರಗಳು, ಶಿಕ್ಷಣ ಎಲ್ಲ ಕ್ಷೇತ್ರಗಳಲ್ಲಿ ವಿಕಾಸ ಆಗುತ್ತೆ. ಆವಾಗಲೇ ಆ ಭಾಷೆ ಬೆಳೀತಾ ಇದೆ, ಮೈದುಂಬಿಕೊಂಡು ಚೆನ್ನಾಗಾಗ್ತಿದೆ ಅಂತ.
ಕೇವಲ ಭಾಷೆಯಾಗಿ ನಮ್ಮ ಅಡುಗೆ ಮನೆಯಲ್ಲೋ ಇದೆಲ್ಲ ಅಲ್ಲೋ ಇಲ್ಲೋ ಇಸ್ನೋ ಅಂತಂದ್ರೆ ಅದಲ್ಲ. ನಮ್ಮ ಸಾರ್ವಜನಿಕ ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಕನ್ನಡ ಇದ್ದಿರುತ್ತೆ ಸರ್. ಅದಾಗಬೇಕು ಅಂತಂದ್ರೆ ಅದನ್ನ ಬಲಪಡಿಸುವ ಕೆಲಸ ಆಗ್ಬೇಕು. ಅದನ್ನ ಬಲಪಡಿಸಬೇಕು ಅಂದ್ರೆ ಅದು ಬಲ ಅನ್ನೋದಕ್ಕೆ ಯಾರು ತಡೆ ಒಡ್ಡುತ್ತಾ ಇದ್ದಾರೆ ಆ ಶಕ್ತಿಗಳ ವಿರುದ್ಧ ನಾವು ದನಿ, ಅವಾಗ ಕನ್ನಡ ಬಲ ಆಗುತ್ತೆ. ಸೊ ಈ ದಿಕ್ಕಿನ ಕಡೆಯಲ್ಲಿ ನಾವು ಇವತ್ತಿನ ಈ ಸಭೆಯಲ್ಲಿ ಚರ್ಚೆ ಮಾಡೋಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ
ಕೆಲವರು.